ನಮಸ್ಕಾರ ಎಲ್ಲರಿಗೂ, welcome back to my channel. Good morning everybody. ನಾನಿವತ್ತೊಂದು ಗೋಧಿ ಹಲ್ವಾದ, ಗೋಧಿ ಹಿಟ್ಟಿನಲ್ಲಿ ಹಲ್ವಾ ಅಂತಲೇ ಹೇಳ್ಬೋದು, ಇದಕ್ಕೆ ಶೀರಾ ಅಂತಲೇ ಹೇಳ್ಬೋದು. ಒಂದು Receipe ನಾನು ಇವತ್ತು ತಿಳಿಸಿಕೊಡ್ಲಿಕ್ಕಿದ್ದೇನೆ. ನೋಡಿ, ಈ ಥರ ನೋಡಿ ಎಷ್ಟು ಸಾಫ್ಟ್ ಅದು ಉಂಡೆ ಥರ ಕನ್ಸಿಸ್ಟಾಗಿ ಇರ್ತದೆ. ಈಗ ನಾವು ಹಾಕುವಾಗಲೂ ನೋಡಿ ಈ ಥರ ಇದಕ್ಕೆ ಏನಿಲ್ಲ, ತುಪ್ಪ ಕೂಡ ಕಡಿಮೆ ಹಾಕಿದ್ದೇನೆ ನಾನು. ಕಡಿಮೆ ತುಪ್ಪದಲ್ಲಿ ಒಂದು 20ಯಿಂದ ಹಾಫ್ ಆನ್ ಅವರ್ಸಲ್ಲಿ ಈ ಗೋಧಿ ಹಲ್ವವನ್ನು ಹೇಗೆ ಮಾಡೋದಂತ ನಾನು ಇವತ್ತು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇನೆ. ಮತ್ತು ಇದು ನಾನು ಯಾವಾಗ ಇವತ್ತು ಸಂಕಷ್ಟ ಚತುರ್ಥಿ ಆಗಲಿಕ್ಕೆ ಹೋಗಿ ನಾನು ಇದನ್ನು ಮಾಡ್ತಾಯಿದ್ದೇನೆ. ತುಂಬ ದಿವಸ ನಿಮಗೆ ವೀಡಿಯೋ ಹಾಕಿರಲಿಲ್ಲ, ಅದಕ್ಕಾಗಿ ಸಾರಿ. ಈ ಗೋಧಿ ಹಲ್ವಾ ಅಥವಾ ಗೋಧಿ ಶೀರವನ್ನು ಹೇಗೆ ಮಾಡೋದಂತ ನಾನೀಗ ನಿಮಗೆ ತಿಳಿಸಿಕೊಡ್ತೇನೆ. ಬನ್ನಿ ನೋಡಿ ಕಲೀರಿ. ನಾನೀಗ ಗೋಧಿ ಹಿಟ್ಟಿನದು ಹಲ್ವಾ ಅಂತಲೇ ಹೇಳ್ಬೋದು, ಶೀರಾ ಅಂತಲೇ ಹೇಳ್ಬೋದು, ಹೇಳಿದ್ದೇನಲ್ಲ ಆಗ ನಾನು ನಿಮಗೆ. ಅದನ್ನೀಗ ರೆಡಿ ಮಾಡ್ತಾಯಿದ್ದೇನೆ. ಈಗ ಬಾಣಲೆ ಇಟ್ಟಿದ್ದೇನೆ, ಗ್ಯಾಸ್ ಆನ್ ಮಾಡಿದ್ದೇನೆ. ಬಟ್ ಇದನ್ನು ಸಿಮ್ಮಲ್ಲಿ ಮಾಡಬೇಕು ಹುರಿಲಿಕ್ಕೆ. 1 ಕಪ್ ನಾನು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಇದೇ ಕಪ್ಪಲ್ಲಿ ನಾನು 1 ಕಪ್ ಬೆಲ್ಲ ತಗೊಳ್ತೇನೆ. ಗ್ಯಾಸ್ ಇದು ತವ ಬಿಸಿ ಆಯಿತು. ನಾನೀಗ ಗ್ಯಾಸನ್ನು ಸಿಮ್ ಮಾಡ್ತೇನೆ. ಈಗ ನಾನು ಇದನ್ನು ಸಿಮ್ಮಲ್ಲಿ 5 ನಿಮಿಷ, ಅಂದರೆ ಪರಿಮಳ ಬರ್ತದೆ ನಿಮಗೆ ಗೊತ್ತಾಗ್ತದೆ, ಅಲ್ಲಿವರೆಗೆ ಇದನ್ನು ಸಿಮ್ಮಲ್ಲಿ ಮಾತ್ರ ಹುರಿಬೇಕು. ಕಾಲು ಡ್ರೈ ಆಗಿ ಹುರಿಯುವ ನಾವು. ಇನ್ನೊಂದು ನಾನು ನಿಮಗೆ ಬೇಕಾದ ಇನ್ಸ್ಟ್ರಕ್ಷನ್ ಹೇಳ್ತೇನೆ. ಇದಕ್ಕೆ ಟಿಪ್ಸ್ ಏನಂತ ಹೇಳಿದರೆ, ಇದನ್ನು ಹುರಿಯುವಾಗ ನೀವು ಸ್ಮೆಲ್ಲು ಬರ್ತದೆ ಒಂದು ಸಿಮ್ಮಲ್ಲಿ, ಕೈ ಆಡಿಸ್ತಾನೆ ಮತ್ತು ಅದನ್ನು ಹಿಟ್ಟು ಆಚೆ ಹೋಗಲಿಕ್ಕಿಲ್ಲ ಈ ಗೋಧಿ ಹಿಟ್ಟನ್ನು. ಬಟ್ ನಮ್ಮ ಮುಟ್ಟುವಾಗ ತುಂಬ ಬಿಸಿ ಆಗ್ತದೆ. ನೀವು ತುಂಬ ನಮಗೆ ನಮ್ಮ ಕೈಗೆ ತಡ್ಕೊಳ್ಳೋದಷ್ಟು ಬಿಸಿ ಆಗುವವರೆಗೆ ನಾವು ಇದನ್ನು ಹುರಿಬೇಕು. ಅಂದರೆ 5 ನಿಮಿಷ ಬೇಕಾಗ್ತದೆ. ಅಂದರೆ 5 ನಿಮಿಷ ಅಂದರೆ ಯಾವಾಗ ತವ ಬಿಸಿ ಆದ ನಂತರ ಬಾಣಲೆ ಮತ್ತು ದಪ್ಪದ ಬಾಣಲೆಯನ್ನು ತಗೊಳ್ಳಿ. ಸ್ವಲ್ಪ ನಾನ್ ಸ್ಟಿಕ್ ಆದರೆ ನಾನ್ ಸ್ಟಿಕ್ಕು ಆಗ್ತದೆ. ಬಾಣಲೆ ಸ್ವಲ್ಪ ತವ ಇದು ಕಡಾಯಿ ದಪ್ಪ ಇರಲಿ. ಯಾವಾಗಲೂ ನಾನು ಇವತ್ತು ಸಂಕಷ್ಟ ಚತುರ್ಥಿ, ಸೊ ನಾನು ಯಾವಾಗಲೂ ದೇವರಿಗೆ ಶೀರಾ ಇಡ್ತಿದ್ದೆ. ಇವತ್ತು ನಾನು ಯಾವಾಗದು ಬಾಂಬೆ ರವೆಯಲ್ಲಿ ಮಾಡ್ತಿದ್ದೆ ನಾನು. ಇವತ್ತು ನಾನು ಗೋಧಿ ಹಿಟ್ಟಿನಲ್ಲಿ ಮತ್ತು ಸಕ್ಕರೆ ಹಾಕಿ ಮಾಡ್ತಾಯಿಲ್ಲ, ಬೆಲ್ಲ ಹಾಕಿ ನಾನು ಮಾಡ್ತಾಯಿದ್ದೇನೆ. ಇದು ಶೀರಾನೂ ಹೇಳ್ಬೋದು, ಗೋಧಿ ಹಿಟ್ಟಿನ ಹಲ್ವ ಕೂಡ ಇದನ್ನು ಹೇಳ್ಬೋದು. ಈ ಥರ ಕೈ ಆಡಿಸ್ತಾ 5 ನಿಮಿಷ ನಾವು ಇದನ್ನು ಫ್ರೈ ಮಾಡುವ. ನಾನು ತುಂಬ ದಿವಸ ಆಯಿತು ವೀಡಿಯೋ ಹಾಕದೆ, ಸ್ವಲ್ಪ ನಾನು ಬ್ಯುಸಿ ಇದ್ದೆ, ನಮ್ಮ ಮನೆ ಶಿಫ್ಟೆಲ್ಲ ಇದ್ದಿತ್ತು. ಸೊ ಈಗ ನಾವು ಹೊಸ ಮನೆಗೆ ಬಂದಿದ್ದೇವೆ. ನಂದು ಗ್ಯಾಸ್ ಎಲ್ಲ ಹೊಸ್ತೀಗ ಸ್ವಲ್ಪ ಅಡ್ಜಸ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಉಂಟು. ನಾನಿವತ್ತು ದೇವರಿಗೆ ಹೇಗೂ ಪ್ರಸಾದ ಮಾಡ್ತಾ ಇದ್ದೇನಲ್ಲ, ಆ ವಿಡಿಯೋ ಇವತ್ತು ಒಳ್ಳೆ ದಿವಸದಲ್ಲಿ ಸ್ಟಾರ್ಟ್ ಮಾಡುವ ಅಂತೇಳಿ ನಾನಿವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಸಾರಿ, ಸ್ವಲ್ಪ ಲೇಟಾಗಿ, ತುಂಬ 15 ಡೇಸ್ ಆಯಿತು ನಂದು ಎಲ್ಲ ಬ್ಲಾಕ್ ಆಗಿ ಸಾರಿ ಕುಚ್ಚೋದು ಹಾಗೆ ಯಾವ ವಿಡಿಯೋ ನನಗೆ ನಿಮಗೆ ಹಾಕಲಿಕ್ಕೆ ಆಗಲಿಲ್ಲ.
ಸೊ ಇದನ್ನು ಹದಾ ಘಮ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. 5 ನಿಮಿಷ ಘಮ್ಮ ಬರೋವರೆಗೆ, ಮತ್ತು ಕೈಯಲ್ಲಿ ಮುಟ್ಟುವಾಗ ನಮಗೆ ಇದು ಬಿಸಿಯಾಗಿ ಹದಾ ಬಿಸಿ ಆಗ್ತಾ ಉಂಟಷ್ಟೇ, ತುಂಬ ಬಿಸಿ ಆಗೋಲ್ಲವರೆಗೆ ಕೈಯಲ್ಲಿ ನಮಗೆ ಎಷ್ಟು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಆ ಥರ ಬಿಸಿ ಆಗ್ತದೆ ಅದು. ಆಗ ನಾವು ಇದನ್ನು ಶಿಫ್ಟ್ ಮಾಡಬೇಕು. ಬಣಲೆಯಲ್ಲಿ ಇಡಬೇಡಿ, ಪುನಃ ಅದು ಕಲರ್ ಚೇಂಜ್ ಆಗ್ತದೆ. ಈಗ ಇದು ಹುರಿತಾ ಉಂಟಲ್ಲ, ಈಗ ನಾನು ಇದರಲ್ಲಿ ನಾನು ಬೆಲ್ಲವನ್ನು ಮೆಲ್ಟ್ ಮಾಡಲಿಕ್ಕೆ ಇಡ್ತೇನೆ. ಇಲ್ಲಿ 1 ಕಪ್ ಬೆಲ್ಲ ತಗೊಂಡಿದ್ದೇನೆ. ಇದು ನಾನು ಅದು ಲಿಕ್ವಿಡ್ ಬೆಲ್ಲವನ್ನು ತಗೊಂಡಿದ್ದೇನೆ, ಅದು ಸ್ವಲ್ಪ ಕಡಿಮೆ ಆಯ್ತಂತ 4 ತುಂಡು ಗಟ್ಟಿ ಬೆಲ್ಲ ಹಾಕಿದ್ದೇನೆ. ಈ ಬೆಲ್ಲಕ್ಕೆ ನೀರು, ಈಗ ನಾನು ಇದೇ ಕಪ್ಪಲ್ಲಿ ಬೆಲ್ಲ ಹಾಕಿ ಇದಕ್ಕೆ 1 ಕಪ್ ಬೆಲ್ಲಕ್ಕೆ 2 ಕಪ್ಪು ನೀರು, ಗೋಧಿ ಹಿಟ್ಟು ಹಾಗೆ 1 ಕಪ್ಪಿಗೆ 2 ಕಪ್ಪು ನೀರು ಈಗ ಹಾಕ್ತಾ ಇದ್ದೇನೆ. ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡುವ ನಾವು. 1 ಕಪ್ ಹಾಕಿದೆ, 2 ಕಪ್ ನೀರು ಹಾಕ್ತೇನೆ. ಇದು ಖಾಲಿ ಜಸ್ಟ್ ನಾವು ಕುದಿ ಬಂದ ಸಹಿ ಬೆಲ್ಲ ಮೆಲ್ಟ್ ಆದರೆ ಸಾಕಾಗ್ತದೆ. ಈ ಬೆಲ್ಲವನ್ನೆಲ್ಲ ಹಾಕಿ ಇದು ಇದಾಗ್ತಾ ಇರುವಾಗ ಇದು ಬೆಲ್ಲ ಕೂಡ ಮೆಲ್ಟ್ ಆಗ್ತದೆ. ಬೇಕಿದ್ರೆ ಕಸ ಇದ್ದರೆ ಸೋಸ್ಕೊಳ್ಬೋದು ನಾವು. ಈ ಬೆಲ್ಲ ಉಂಟಲ್ಲ, ಇದು ನನಗೆ ಯಾರೋ ಒಬ್ಬರು ಗಿಫ್ಟ್ ಕೊಟ್ಟದ್ದು ಹೀಗೆ, ಅವರ ಮನೆ ತುಂಬ ಬೆಲ್ಲ ಬಂದಿತ್ತಂತ. ಅವರ ಹೆಸರು ಹೇಳೋದು ಬೇಡ, ಬಟ್ ಭಾರಿ ಒಳ್ಳೇದುಂಟು, ಒಳ್ಳೆ ಕ್ಯಾಡ್ಬರಿ ಚಾಕ್ಲೇಟ್ ಥರ ಉಂಟಿದ್ದು ಬೆಲ್ಲ. ಒಂದು ಏನು ಇದರಲ್ಲಿ ಕಶ್ಮಲ ಏನು ಇಲ್ಲ, ಆದರೂ ಸೋಸ್ಕೊಳ್ಳೋದಾದ್ರೆ ಸೋಸ್ಕೊಳ್ಬೋದು. ನೀವು ಬೇಕಾದರೆ ನಿಮ್ಮ ಬೆಲ್ಲ ಇದಿದ್ರೆ ಸೋಸ್ಕೊಳ್ಳಿ. ನೋಡಿ ಅಂಟು ಎಷ್ಟು ಉಂಟು ನೋಡಿ ಇದು ಬೆಲ್ಲ, ತುಂಬ ಟೇಸ್ಟ್ ಆಗ್ತದೆ ಈ ಬೆಲ್ಲದಲ್ಲಿ. ನಾವು ಇದು ಶಿವಮೊಗ್ಗದಲ್ಲಿ ಅವ್ರು ತರಿಸಿದ್ದಂತೆ, ಅವರಿಗೆ ರಿಲೇಟಿವ್ಸ್ ಕೊಟ್ಟದನ್ನು ನಮ್ಗೆ ಕೊಟ್ಟದ್ದವರು. ಈಗ ನೋಡಿ ಇದು ಬಿಸಿ ಆಯಿತು. ಇದನ್ನು ನಾನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡ್ತೇನೆ. ಯಾಕೆ ಇದರಲ್ಲೇ ಇಟ್ಟರೆ ಇನ್ನು ಪುನಃ ಬಿಸಿ ಆಗ್ತದೆ. ಇದು ಒಳ್ಳೆ ಬಿಸಿ ಆಯಿತು. ಇದು ಪರಿಮಳ ಕೂಡ ಇಡೀ ಮನೆ ತುಂಬ ಬರ್ತಾ ಉಂಟು. ಸೊ ಇದನ್ನು ನಾನೀಗ ಶಿಫ್ಟ್ ಮಾಡ್ತೇನೆ. ಇದೇ ಬಾಣಲೆಗೆ ನಾನು ಪುನಃ 2 ಚಮಚ ತುಪ್ಪ ಹಾಕ್ತೇನೆ. ನಾವು ಗೇರು ಬೀಜ ದ್ರಾಕ್ಷಿಯನ್ನು ಹುರ್ಕೊಳ್ಳುವ. ಸುರುವಿಗೆ ಗೇರು ಬೀಜ ಹಾಕ್ತೇನೆ. ಈಗ ನೋಡಿ ಗೇರು ಬೀಜ ಹುರಿತಾ ಬಂತು. ಈಗ ನಾನು ದ್ರಾಕ್ಷಿ ಹಾಕ್ತಾ ಇದ್ದೇನೆ. ನೀವು ಬಾದಾಮ್ ಕಟ್ ಮಾಡಿಯೂ ಹಾಕ್ಬೋದು. ನಾನು ಇದು ಎರಡನ್ನೇ ಹಾಕ್ತಾ ಇದ್ದೇನೆ. ನಾನು ಯಾವಾಗ ಶೀರಾಕ್ಕೆ ಇದೇ ಎರಡು ಐಟಮ್ ಹಾಕೋದು. ಅದು ಬಿಸಿಗೆ ಹಾಕಿದ ಕೂಡಲೇ ದ್ರಾಕ್ಷಿಯು ಬೇಗ ಉಬ್ತದೆ. ಇದು ಬೆಲ್ಲ ನೀವು 1 ಕಪ್ ಗೋಧಿ ಹಿಟ್ಟಿಗೆ 1.25 ಕಪ್ಪು ಬೆಲ್ಲವು ತಗೊಳ್ಬೋದು. ಮತ್ತು ನಂದು ಇದು ಬೆಲ್ಲ ಸ್ವಲ್ಪ ಸ್ಟ್ರಾಂಗ್ ಉಂಟು, ಅದಕ್ಕೆ ನಾವು ತುಂಬ ಸಿಹಿ ಸ್ವಲ್ಪ ಜಾಸ್ತಿ ಬೇಕಾದವರು 1.25 ಕಪ್ಪು ಬೆಲ್ಲವು ತಗೊಳ್ಬೋದು. ಮೆಜರ್ಮೆಂಟ್ ಅಷ್ಟೇ. 2 ಕಪ್ಪು ನೀರು. ಬೆಲ್ಲ ಮೆಲ್ಟ್ ಆಗಲಿಕ್ಕೆ ಮಾತ್ರ, ಪಾಕ ಮಾಡಲಿಕ್ಕಿಲ್ಲ. ನನಗೆ ಮೆಲ್ಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಈಚೆ ಆಗ್ತಾ ಬರುವಾಗ ಅದು ಕೆಲಸ ನಮ್ಮದು ಅಲ್ಲಿ ಆಗ್ತದೆ. ನೋಡಿ ಇದು ಕೂಡ ಗೇರು ಬೀಜ ಮತ್ತು ದ್ರಾಕ್ಷಿಯು ಫ್ರೈ ಆಗ್ತಾ ಬಂತು. ಇದನ್ನು ನಾನೀಗ ಪ್ಲೇಟಿಗೆ ತೆಗೀತೇನೆ.
ಈಗ ನಾನು ಗೇರುಬೀಜ ದ್ರಾಕ್ಷಿ ತೆಗೆದು ಇದಕ್ಕೆ ನಾನು ಪುನಃ ಗೋಧಿ ಹಿಟ್ಟು ಹಾಕ್ತೇನೆ. ಗೋಧಿ ಹಿಟ್ಟು ಹಾಕಿ ನಾನೀಗ ನೋಡಿ ಅದೊಂದು ಚೂರು ಮಿಸ್ಟೇಕ್ ಆಯಿತು. ನಾನೀಗ ಬೆಳಗಾತ ದೇವರಿಗೆ ಪ್ರಸಾದ ಇಡಬೇಕಲ್ಲ, ಒಂದು ಕಡೆಯಲ್ಲಿ ತಿಂಡಿ ಆಗಬೇಕು, ನಮ್ಮದು ಶಿಫ್ಟಿಂಗು ಕಂಪ್ಲೀಟ್ ಆಗಲಿಲ್ಲ. ನಾನು ಸ್ವಲ್ಪ ಅರ್ಜೆಂಟಲ್ಲಿ ಒಂದು ವೀಡಿಯೋ ದೇವರದ ಪ್ರಸಾದವನ್ನು ಹಾಕುವ ಶೇರ್ ಮಾಡುವ ಅಂತ ನಿಮಗೆ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಈಗ ಅರ್ಧ ಕಪ್ಪಿನಷ್ಟು ತುಪ್ಪ ತಗೊಂಡಿದ್ದೇನೆ. ಜಾಸ್ತಿ ತಗೊಳ್ಳೋರು ಮುಕ್ಕಾಲು ಕಪ್ಪು ತಗೊಳ್ಬೋದು. ನಾನು ಕಡಿಮೆ ತುಪ್ಪದಲ್ಲಿ ಮಾಡೋದನ್ನು ತೋರಿಸ್ತಾ ಇದ್ದೇನೆ. ಆ್ಯಕ್ಚುಲಿ ಇದನ್ನು ಸುರುವಿಗೆ ತುಪ್ಪ ಹಾಕಿ ತುಪ್ಪ ಬಿಸಿ ಆಗಬೇಕು. ಬಿಸಿ ಆದ ನಂತರ ನಾವು ಗೋಧಿ ಹಿಟ್ಟು ಹಾಕಬೇಕು. ಸಾರಿ, ನಾನು ಹೇಳಿದೆ ಅಲ್ಲ, ಸ್ವಲ್ಪ ಗಡಿಬಿಡಿ ಆಯಿತು. ಯಾಕಂದರೆ ಗೋಧಿ ಹಿಟ್ಟನ್ನು ಸ್ಟಾರ್ಟಿಂಗ್ ನಾವು ಯಾಕೆ ಹುರಿಯುವುದಂತ ಹೇಳಿದರೆ ಆಗ ನಮಗೆ ಕಡಿಮೆ ತುಪ್ಪ ಸಾಕಾಗ್ತದೆ. ಡ್ರೈ ಗೋಧಿ ಹಿಟ್ಟನ್ನು ಸ್ಟಾರ್ಟಿಂಗ್ ಹುರ್ಕೊಂಡ್ಬಿಟ್ರೆ ನಿಮಗೆ ತುಂಬ ತುಪ್ಪದ ಅಗತ್ಯ ಇರುವುದಿಲ್ಲ. ಇದನ್ನು ಸ್ವಲ್ಪ ಹೊತ್ತು ನಾವು ಹುರ್ಕೊಳ್ಳುವ. ಅಲ್ಲಿ ನೋಡಿ ಈಗ ಇದು ಬೆಲ್ಲ ಕುದೀತಾ ಉಂಟು. ನಾನೀಗ ಒಂದು 2 ಚಮಚದಷ್ಟು ಇಟ್ಕೊಂಡು ಬಿಟ್ಟಿದ್ದೇನೆ, ಬೇಕಾದರೆ ಮತ್ತೆ ಹಾಕುವ. ಸ್ವಲ್ಪ ನನಗೆ ಮತ್ತೆ ಪ್ಲೇಸು ಚೇಂಜ್ ಉಂಟು ನಮ್ಮದು, ಇದು ಸೆಟ್ ಆಗಲಿಕ್ಕೆ ಸ್ವಲ್ಪ ಟೈಮು ಬೇಕಾಗ್ತದೆ. ಸಾರಿ, ಸ್ವಲ್ಪ ಅಡ್ಜಸ್ಟ್ ಆಗಿ ನೀವು ಕೂಡ. ಇದು ಸಿಮ್ಮಲ್ಲೇ ಹುರಿಯೋದು, ಗ್ಯಾಸನ್ನು ಮಾತ್ರ ಯಾವತ್ತೂ ನಾನು ಸಣ್ಣ ಗ್ಯಾಸಲ್ಲಿ ಪುನಃ ಸಿಮ್ಮಲ್ಲಿಟ್ಟು ಮಾಡ್ತಾ ಇರೋದು. ಇದನ್ನು ಚೆಂದ ಮಾಡಿ ಪುನಃ ಹುರಿಯುವ. ನೋಡಿ ಅಲ್ಲಿ ಇದು ಕುದಿ ಬರ್ತಾ ಉಂಟು. ಖಾಲಿ ಕುದಿ ಬಂದರೆ ಸಾಕು, ಏನು ಇದಾಗಬೇಕಾಗೇನಿಲ್ಲ. ತುಂಡು ತುಂಡು ಏನಾದರೂ ಉಳಿದಿದ್ರೆ ಏನಿಲ್ಲ. ನೋಡಿ ಫುಲ್ ಮೆಲ್ಟ್ ಆಗಿದೆ. ಇದನ್ನು ನಾನಿಲ್ಲಿ ಗ್ಯಾಸ್ ಆಫ್ ಮಾಡ್ತೇನೆ. ಮತ್ತು ಏನು ಕಶ್ಮಲಗಳು ಕೂಡ ಏನಿಲ್ಲ ಇದರಲ್ಲಿ, ಇದು ಪ್ಯೂರ್ ಬೆಲ್ಲ. ಸೊ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿದೆ. ನನ್ನ ಮತ್ತು ಗ್ಯಾಸು ಕೂಡ ಚೇಂಜ್ ಉಂಟು, ಅದರಿಂದಾಗಿ ಎಲ್ಲ ಸ್ವಲ್ಪ ಎಲ್ಲ ಆಗ್ತಾ ಇರುವಾಗ ನಾನು ಆಗ ಶಿಫ್ಟಾಗಿ ಖಾಲಿ ಒಂದೇ ದಿವಸ ಆದದ್ದು. ನಮ್ಮ ಮನೇಲಿ ಯಾರು ಮಾಡೋದು ಬೇಡ ನಿನ್ನ ವೀಡಿಯೋ ಅಂತ ಹೇಳ್ತಾ ಇದ್ರು, ಬಟ್ ತುಂಬ ಟೈಮ್ ಆಗಿದೆ ಅಲ್ಲ. ಮತ್ತು ಇವತ್ತು ಒಳ್ಳೆ ದಿವಸ ಅಂತೇಳಿ ನಾನು ಸ್ಟಾರ್ಟ್ ಮಾಡಿದೆ. ನೋಡಿ ಇದನ್ನು ಚೆಂದ ಮಾಡಿ ಈ ಥರ ಹುರಿಯುವ. ಸ್ವಲ್ಪ ತುಪ್ಪ ಮಾತ್ರ ಸುರಿಗೆ ಹಾಕ್ಕೊಂಡು ಬಿಟ್ಟು ತುಪ್ಪ ಬಿಸಿ ಆದ ನಂತರ ಗೋಧಿ ಹಿಟ್ಟು ಹಾಕಿ. ನಂದು ಮತ್ತು ಗೋಧಿ ಹಿಟ್ಟು ಬಿಸಿ ಇದ್ದಿತ್ತಲ್ಲ, ಅದೇನಷ್ಟು ಇದಾಗಲಿಲ್ಲ. ಇದು ಸ್ವಲ್ಪ ಇದು ಬಿಸಿ ಆಗಲಿ, ಇನ್ನೊಂದು ಚೂರು ಹುರಿಯುವ ಇದನ್ನು. ಪುನಃ ಇದರಲ್ಲಿ ಸ್ವಲ್ಪ ಗಮ್ ಅಂತ ಬರಲಿ. ಮತ್ತು ನಾವು ಆ ಲಿಕ್ವಿಡ್ ನೋಡಿ ಉಂಟಲ್ಲ ಅದನ್ನು ಹಾಕುವ. ಮತ್ತು ಕೆಲವು ಐಟಮ್ಗಳು ಹಾಗೆ ನನಗೆ ಸಿಗ್ತಾನೂ ಇಲ್ಲ, ಪಕಡ ಅದು ಇದೆಲ್ಲ ಇಲ್ಲೇ ಇಟ್ಟದೆಲ್ಲ ಆಚೀಚೆ ಆಗ್ತಾ ಉಂಟಲ್ಲ. ಅದೆಲ್ಲ ಕೇಳ್ತಿದ್ರು ನನ್ನ ಇವರೆಲ್ಲ ಫ್ರೆಂಡ್ಸ್ ಎಲ್ಲ, ಏನು ಹಾಕಲೇ ಇಲ್ಲ ನೀವು, ಹಾಕಲೇ ಇಲ್ಲ ನೀವು ಅಂತ ಹೊರಗೆ ಹೋದ ಕೂಡಲೇ ಕೇಳ್ತಿದ್ರು, ವಿಡಿಯೋ ಏನು ಹಾಕ್ತಾ ಇಲ್ಲ ಅಂತ. ಸೊ ಅದಕ್ಕಾಗಿ ನಾನು ಹಾಕುವ ಅಂತೇಳಿ ಇವತ್ತು ಹಾಕಿದ್ದು. ನೋಡಿ ಇದೀಗ ಬಿಸಿ ಆಗ್ತಾ ಬಂತು ನೋಡಿ. ಇದು ಕೂಡ ಸ್ವಲ್ಪ ಇನ್ನೂ ಮೆಲ್ಟ್ ಆಗಲಿ.
ಒಂದು 5 ನಿಮಿಷ ನಾವು ಹುರಿಬೇಕಾಗ್ತದೆ ಇದನ್ನು. ನೋಡಿ, ನಾವು ಹಾಕಿದ ತುಪ್ಪ ಎಲ್ಲ ಮೇಲೆ ಬರ್ತದೆ, ಅಲ್ಲಿವರೆಗೆ ನಾವು ಹುರಿಬೇಕು. ನಾನು ಹೇಳೋ ಟಿಪ್ಸನ್ನು ನೀವು ಕಂಪ್ಲೀಟ್ ಫಾಲೋ ಮಾಡಿ. ನೋಡಿ, ಎಲ್ಲ ತುಪ್ಪ ನೋಡಿ ನೀರಾಗಿ ಮೇಲೆ ಬಂತು. ಇಲ್ಲಿಯವರೆಗೆ ನೀವು ಒಂದು 5 ನಿಮಿಷ ನಾವು ಸ್ಟಾರ್ಟಿಂಗ್ ಹುರಿದ್ರೆ ಈಗ 5 ನಿಮಿಷದಲ್ಲಿ ಆಗ್ತಿಲ್ಲ. ತುಪ್ಪ ಹಾಕಿ ತುಂಬ ಹೊತ್ತು ಹುರಿಬೇಕಾಗ್ತದೆ. ಸ್ಟಾರ್ಟಿಂಗ್ ಯಾಕೆ ಹುರಿಯುವುದು ಅಂತ ಹೇಳಿದ್ರೆ ಇದಕ್ಕೆ ತುಪ್ಪ ಕೂಡ ಕಡಿಮೆ ತಗೊಳ್ತದೆ, ಅದಕ್ಕಾಗಿ ನಾವು ಸ್ಟಾರ್ಟಿಂಗ್ ಹುರ್ಕೊಳ್ಳೋದು. ಈಗ ನೋಡಿ, ಎಲ್ಲ ತುಪ್ಪ ನೋಡಿ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ಪುನಃ ತುಪ್ಪದಲ್ಲಿಯೂ ಫ್ರೈ ಆಯಿತು ಇದು ಒಳ್ಳೆ ರೀತಿಯಲ್ಲಿ. ಈಗ ನಾನು ಇದಕ್ಕೆ ಬೆಲ್ಲದ ನೀರು ಹಾಕ್ತೇನೆ. ಇದು ನೀವು ಈ ಥರ ಆಯ್ತಂತ ಏನು ಹೆದರಬೇಡಿ, ಇದೀಗ ಗಟ್ಟಿ ಆಗ್ತದೆ. ಏನು ಮುದ್ದೆ ಮುದ್ದೆ ಆಗ್ತದೆ, ಉಂಡೆ ಉಂಡೆ ಆಗ್ತದೆ ಅಂತ ಏನು ಹೆದರಬೇಡಿ. ಇದು ಗಟ್ಟಿ ಆಗ್ತಾ ಬರುವಾಗ ಕರೆಕ್ಟ್ ಆಗ್ತಾ ಬರ್ತದೆ. 5 ನಿಮಿಷ ಸ್ಟಾರ್ಟಿಂಗ್ ಇದರಲ್ಲಿ ಹುರಿಬೇಕು ಗೋಧಿ ಹಿಟ್ಟನ್ನು. ಮತ್ತೆ ಪುನಃ ತುಪ್ಪದಲ್ಲಿ ಪುನಃ 5 ನಿಮಿಷ ಪುನಃ ಗಮ್ಮ ಪರಿಮಳ ಬರೋವರೆಗೆ ಪುನಃ ಹುರಿಬೇಕು. ನೋಡಿ, ಗಟ್ಟಿ ಆಗ್ತಾ ಬಂತು. ನೋಡಿ, ಇದು ಗಟ್ಟಿ ಆಗ್ತಾ ಬಂತು ನೋಡಿ. ಮಾತ್ರ ಗ್ಯಾಸ್ ಮಾತ್ರ ಸಿಮ್ಮಲ್ಲೇ ಇರಬೇಕು, ಅಷ್ಟೇ ಇರೋದು ಇದರಲ್ಲಿ. ಒಂದು ಅರ್ಧ 20 ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ಇದು ಆಗ್ತದೆ ಹಲ್ವಾ. ಆ್ಯಕ್ಚುಲಿ ನಾವು ತುಂಬ ಹೊತ್ತು ತಗೊಳ್ತಿತ್ತಿದ್ದು ಇದು. ನಾನು ಒಬ್ಬರದ್ದು ಟಿಪ್ಸ್ ತಗೊಂಡ್ಬಿಟ್ಟು ನಾನು ಇದನ್ನೀಗ ಮಾಡ್ತಾ ಇರೋದು. ಇದನ್ನು ಗೋಧಿ ಹಲ್ವಾ ಅಂತಲೂ ಹೇಳ್ಬೋದು, ಶೀರಾ ಅಂತಲೂ ಹೇಳ್ಬೋದು. ಈಗ ಇದನ್ನು ಸಿಮ್ಮಲ್ಲಿ ಹೀಗೆ ಮುಗಿಸ್ತಾ ಬರಬೇಕು. ನಾನೀಗ ಹುರಿದಿಟ್ಟ ಗೇರು ಬೀಜ ದ್ರಾಕ್ಷಿ ಹಾಕ್ತೇನೆ. ಇದು ಇದರೊಟ್ಟಿಗೆ ಮಿಕ್ಸ್ ಆಗಲಿ. ನೋಡಿ, ಎಲ್ಲ ಮುದ್ದೆ ಮುದ್ದೆ ಅದೆಲ್ಲ ಹೋಯ್ತು ನೋಡಿ, ಉಂಡೆ ಉಂಡೆ ಏನು ಆಗೋದಿಲ್ಲ. ನಾನು ಹೇಳೋ ಟಿಪ್ಸನ್ನೆಲ್ಲ ಮತ್ತು ವೀಡಿಯೋ ಉಂಟಲ್ಲ ನೋಡಿ, ನಾವು ಯಾರ ನಂದಂತ ಹೇಳೋದಲ್ಲ, ನೀವು ಯಾರದ್ದು ಕಿಚನಿದ್ದು ಅಡಿಗೆದು ನೀವು ವೀಡಿಯೋವನ್ನು ಎರಡೆರಡು ಸಲ ನೋಡಬೇಕಾಗ್ತದೆ. ಒಂದು ಸಲ ನಮ್ಮದು ಕಣ್ಣು ತಪ್ಪಿ ಹೋಗಿಯೇ ಹೋಗ್ತದೆ. ನೋಡಿ, ಯಾವಾಗಲೂ ನನ್ನ ವೀಡಿಯೋ ನೋಡಬೇಕಂತ ಹೇಳೋದಲ್ಲ ನಾನು, ಯಾರ ವೀಡಿಯೋ ನೀವು ಫಾಲೋ ಮಾಡೋದಿದ್ರು ಎರಡೆರಡು ಸಲ ನೋಡಿ ಮಾಡಿ, ಆಗ ಕರೆಕ್ಟ್ ಬರ್ತದೆ. ಅದೇ ಥರ ಅವರು ಹೇಗೆ ಮಾಡಿರ್ತಾರೆ ನೋಡಿ, ಅದೇ ಥರ ಬರ್ತದೆ. ಇದು ದೇವರಿಗೆ ಪ್ರಸಾದ ಇಡಲಿಕ್ಕೆ ಭಾರಿ ಒಳ್ಳೆಯದಾಗ್ತದೆ ಇದು.
ಯಾವಾಗ ನಾನು ಅದಕ್ಕೆ ಯಾವಾಗ ನಾನು ಹೆಚ್ಚು ನಾನು 99% ನಾನು ಶೀರಾ ಮಾಡಿಯೇ ದೇವರಿಗೆ ಗಣಪತಿಗೆ ಇಡ್ತೇನೆ ಎವ್ರಿ ಮಂತ್. ಸೊ ಇವತ್ತು ನಾನು ಹೊಸ ಮನೆ ಕೂಡ ಅಲ್ಲ, ಚೇಂಜ್ ಮಾಡುವ ಅಂತ ಟಪ್ಪ ನೆನಪಾಯ್ತು ನನಗೆ, ಗೋಧಿ ಹಿಟ್ಟಿದ್ದು ಮಾಡುವ ಅಂತ. ಒಬ್ಬರು ಹೀಗೆ ಹೇಳ್ತಿದ್ರು, ಅದು ನೀವು ವೀಡಿಯೋ ಹಾಕಲಿಲ್ಲ ಅಂತ. ಸೊ ಈಗ ನನಗೆ ನೆನಪು ಆಯಿತು, ಬಟ್ ಒಂದು ಸ್ವಲ್ಪ ಅರ್ಜೆಂಟು ಆಯಿತು. ಸಾರಿ, ನಿಮ್ಗೇನಾದರೂ ಮಿಸ್ಟೇಕ್ ಆಗಿದ್ರೆ ನನ್ನಿಂದ. ಈಗ ನೋಡಿ, ನಾನು 2 ಚಮಚ ತುಪ್ಪ ತೆಗೆದಿಟ್ಟಿದ್ದೇನಲ್ಲ, ಅದನ್ನು ಇದಕ್ಕೆ ಹಾಕ್ತೇನೆ. ಕಂಪ್ಲೀಟ್ ಆಗ ಅರ್ಧ ಕಪ್ಪು ತುಪ್ಪವು ಹೋಯಿತು. ಇಷ್ಟೇ ತುಪ್ಪ ಸಾಕಾಗ್ತದೆ. ನೋಡಿ, ಈಗ ಇದು ಮುದ್ದೆಯಾಗಿ ನೋಡಿ, ಈಗ ಟರ್ನ್ ಆಗ್ತಾ ಬಂತು, ಫುಲ್ಲು ತಳ ಬಿಡ್ತು ನೋಡಿ. ಈಗ ಇದು ಮುದ್ದೆ ಥರ ಬರಬೇಕು ನಮಗೆ. ಅಲ್ಲಿವರೆಗೆ ನಾವು ಇದನ್ನು ಅಂದರೆ ಇಡೀ ದಿವಸ ಮುಗಿಸ್ಬೇಕಾಗಿಲ್ಲ. ನೀವು ಗ್ಯಾಸ್ ಸಿಮ್ಮಲ್ಲಿ ಇಟ್ಟರೆ ನಮಗೆ ಬೇರೆ ಕೆಲಸ ಕೂಡ ಮಾಡ್ಬೋದು. ಇದನ್ನು ಹತ್ರವೇ ಇರಬೇಕಂತೇನಿಲ್ಲ. ನೋಡಿ, ಬಣೆಯಲ್ಲಿ ನೋಡಿ ಚೂರು ಬಿಸಿ ಆಗಲಿ ನೋಡಿ, ನನ್ನ ಕೈಯಲ್ಲಿ ಬಿಡ್ತಾ ಇದ್ದೇನೆ. ಆ ಥರ ಸಿಮ್ಮಲ್ಲಿ ಮಾತ್ರ ನಾವು ಮಾಡಬೇಕು. ನೋಡಿ, ಫುಲ್ ಬಿಡ್ತಾ ಬಂತಳ. ಇದು ಕಂಪ್ಲೀಟ್ ತಿರುಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಸ್ವಲ್ಪ ಹೊತ್ತು ಬಿಡುವ. ಅಲ್ಲಿ ಪುನಃ ಗಟ್ಟಿ ಆಗ್ತದೆ. ಯಾಕಂದ್ರೆ ನಾವು ತುಪ್ಪ ಕಡಿಮೆ ಹಾಕ್ಲಿಕ್ಕೆ ಹೋಗಿ ಇಷ್ಟು ಇದು ಇಲ್ಲದೆ ಕೂಡಲೇ ತುಪ್ಪ ಮೇಲೆ ಬರ್ತದೆ ನಮ್ಮದು ಹಾಕಿದ್ದು. ನೋಡಿ, ಈಗ ನೋಡಿ ಫುಲ್ ಕಂಪ್ಲೀಟ್ ತಲೆ ಬಿಡ್ತಾ ಉಂಟು ನೋಡಿ, ಈ ಥರ ಆಗ್ತಾ ಬರ್ತದೆ. ಇನ್ನೊಂದು 2 ನಿಮಿಷ ಬೇಕಾಗ್ತದೆ ಇದು ಇನ್ನು ಉಂಡೆ ಫಾರ್ಮಿಗೆ ಬರಬೇಕು ಕಂಪ್ಲೀಟ್. ಸ್ವಲ್ಪ ಅಂಟುಂಟು ನೋಡಿ, ಈಗ ಕಂಪ್ಲೀಟ್ ಆಯ್ತಿದ್ದು ನೋಡಿ, ಕಂಪ್ಲೀಟ್ ಮೂವ್ ಆಗ್ತಾ ಉಂಟು ನೋಡಿ. ಇದೀಗ ಈ ಥರ ಬರಬೇಕು. ಇಲ್ಲಿಗೆ ಹಲ್ವಾ ರೆಡಿ ಆಗ್ತದೆ. ಏನಿದೀಗ ನೋಡಿ, ಉಂಡೆ ಫಾರ್ಮಿಗೆ ಇದು ಈ ಥರ ಬರಬೇಕಂತ ಹೇಳು. ಇಷ್ಟು ಬಂದರೆ ಕೂಡಲೇ ನಮ್ಮದು ಇಲ್ಲಿವರೆಗೆ ನೀವು ಮುಗಿಸ್ಬೇಕಷ್ಟೇ. ತುಂಬ ಇಡೀ ದಿವಸ ಮುಗ್ತಾ ಇರಬೇಕಾಗಿ ಏನಿಲ್ಲ. ಅದು ಸಿಮ್ಮಲ್ಲಿ ಇಡ್ಲಿಕ್ಕೆ ಹೋಗಿ ನಾವು ಆ ಥರ ಇದಾಗೋದು ನೋಡಿ. ಏನು ತವ ಕೂಡ ಬಿಸಿಯಾಗಿರಲಿ, ನಾನು ಕೈಯಲ್ಲೇ ಮುಟ್ತಾ ಇದ್ದೇನೆ, ಏನು ಬಟ್ಟೆ ಇಟ್ಕೊಂಡು ಮಾಡೋದಿಲ್ಲ. ಹಾಗಾದ್ರೆ ಎಷ್ಟು ಸಿಮ್ಮಲ್ಲಿ ಇಟ್ಟು ನಾನು ಮಾಡಿದ್ದೇನೆ ಅಂತ ನಿಮಗೆ ಗೊತ್ತಾಗಿರಬೇಕು. ನೋಡಿ, ಈ ಥರ ಒಳ್ಳೆ ಉಂಡೆ ಥರ ಅದು ಶೇಪಿಗೆ ಬರಬೇಕು. ಅಲ್ಲಿವರೆಗೆ ನಾವು ಇದನ್ನು ಮುಚ್ಚಬೇಕು. ಈ ರೆಸಿಪಿ ಇಷ್ಟ ಆದರೆ ಇದಕ್ಕೊಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೆ ಯಾರು ನೋಡ್ತಿದ್ದೀರಿ ನೋಡಿ, ನೀವು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ನನ್ನ Sahana Soni Creationsಲ್ಲಿ ಖಾಲಿ ಕುಕ್ಕಿಂಗ್ ಚಾನಲಲ್ಲಿ veg non veg sweet recipe ಉಂಟು, ಹಾಗೆ ಸಾರಿ ಕುಚ್ಚು ವೀಡಿಯೋಸ್ ಹಾಕ್ತಾ ಇದ್ದೇನೆ. ನೀವು ನೋಡಿ ಇಷ್ಟ ಆದವರು, ನಿಮಗೆ ಸಾರಿ ಕುಚ್ಚು ಕಲಿಯೋರು ಕಲಿಬೋದು. ನಾನು ಸಹ ಬರುವಾಗ ಇನ್ನೊಂದು ಒಳ್ಳೆ ವೀಡಿಯೋದಿಂದ ಬಂದು ನಿಮ್ಮನ್ನು ಮೀಟ್ ಆಗ್ತೇನೆ. ಅಲ್ಲಿವರೆಗೆ ಬಾಯ್, thank you.